స్వీట్ సిక్స్టీ వయస్సు హస్సు హుచ్చుకోడి హోడి మనస్సు అదు హార మాతు మాత మాతి మరుగణిగే ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಕಂಡ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಟ ಹೂನಾಗೆ ಅಂತ ನಂದು ತುಂಡ ಹೂನಾಗೆನ್ನೋದು ನನಗೆ ಗೊತ್ತಿದೆ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ

ಏನು ಸೊ ಅಂತ ಸುರಿ ತಿಕ್ಕೂ ಟೈಕ್ ಹಾಡುಗಳು ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲಿ ಹುಡುಕೀನಿ ನಾನು ಎಲ್ಲು ಹುಡುಕ್ಬಿಡ ಎಲ್ಲೋ ಹುಡುಕಿ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಗುರುತಿ ಗುರುತಿಸದೇನು ನಮ್ಮೊಳಗೆ ಗುರುತಿಸದೇನು ನಮ್ಮೊಳಗೆ ನಾನು ಅಪ್ಪಣ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ